ಹಾಯ್, ನಾನಿದ್ದೀನಿ ಇವತ್ತು ಹೊಸಪೇಟೆಯಲ್ಲಿ ಹಂಪಿಗೆ ಹೋಗ್ತಾ ಇದ್ದೀನಿ. ಬಸ್ಸಿದೆ 6 ಗಂಟೆಯಿಂದನೇ ಸ್ಟಾರ್ಟ್ ಆಯಿತು, ಬಟ್ ನಾನು ಸ್ವಲ್ಪ ಫೋನ್ ಚಾರ್ಜ್ ಹಾಕಿದ್ದೀನಿ ಅಲ್ಲಿ. ಆ್ಯಂಡ್ ನಮ್ಮ ಬಾಸರು ಸ್ವಲ್ಪ ವಿಶ್ರಾಂತಿ ತಗೋತವ್ರೆ, ಅದಕ್ಕೆ ವೆಯ್ಟಿಂಗು. ಬಸ್ಸಿದೆ ಇಲ್ಲಿ ಹಾಫ್ ಆನ್ ಅವರ್ ಒಂದೊಂದು ಬಸ್ ಇದೆಯಂತೆ. ಡೈರೆಕ್ಟು ಹಂಪಿ ಹತ್ರನೇ ಬಿಡುತ್ತೆ. ಹಂಪಿಯಿಂದ ಬೇಕಾದ್ರೆ ನೀವು ಬಸ್ಸಲ್ಲಿ ಬೇಕಾದರೂ ಹೋಗ್ಬೋದು, ಇಲ್ಲಾಂದ್ರೆ ಆಟೋ ಇದೆ, ಇಲ್ಲ ಕಾರ್ ರೆಂಟಾರು ತೊಗೊಂಡು ಹೋಗ್ಬೋದು, ಬೈಕ್ ರೆಂಟು ಕೂಡ ಸಿಗುತ್ತೆ. ಸೊ ನಿಮ್ಗೆ ಹೆಂಗೆ ಕನ್ವೀನಿಯೆಂಟ್ ಆಗುತ್ತೆ ಹಂಗೆ ಹೋಗ್ಬೋದು. ತಿಳಿಸ್ತೀನಿ ಹೇಗೆ ಏನು ಎತ್ತ ಅಂತ, ನೋಡ್ತಾ ಇರಿ, ಕೀಪ್ ವಾಚಿಂಗ್. ಇವಾಗ ಹೊಸಪೇಟೆಯಿಂದ ಕಮಲಾಪುರ್ಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂದರೆ ಅಲ್ಲಿ ಬೈಕ್ನ ರೆಂಟ್ ತೊಗೋಬೇಕು, ಅದಕ್ಕೆ. ಕಂಪ್ಲಿ ನೋಡಿ, ಹೊಸಪೇಟೆ ಕಂಪ್ಲಿ ಹೊಸಪೇಟೆ, ಅದು ವಿಜಯ್. ಇವಾಗ ಬೈಕು ರೆಂಟ್ ತಗೋಬೇಕಲ್ಲ, ಅದಕ್ಕೆ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹಾಂ, ಏನು ಬಸ್ಸು?
ಗಾಡಿಗಳು ಬರ್ತೈತೆ, ಗಾಡಿಗಳು ಬರ್ತೈತೆ, ನೋಡ್ತಾ ಇದೆ.
ಈಗ ನಾವಿದ್ದೀವಿ ಕಮಲಾಪುರಲ್ಲಿ. ನಮ್ಮ ಹೆಮ್ಮೆಯ ಶ್ರೀಕೃಷ್ಣ ದೇವರಾಯ ಅವ್ರದ್ದು ಪ್ರತಿಮೆ ನೋಡಿ, ಶ್ರೀಕೃಷ್ಣ ದೇವರಾಯ ವೃತ್ತ, ಹಂಪಿ, ಸಾರಿ ಇದು ಕಮಲಾಪುರ್. ಸೊ ಹೋಗೋಣ. ಇಲ್ಲೆಲ್ಲ ಐತೆ ನಗ್ಮ, ನಗ್ಮ ಇಸ್ಕೋ. ಸೊ ನಮ್ಮ ಬಾಸ್ ಅವರು ಇವಾಗ ಪಡ್ಡು ಟ್ರೈ ಮಾಡ್ತವ್ರೆ, ನಾವು ರೈಸ್ ಐಟಮು, ಅವರು ಪಡ್ಡು. ಓಕೆ,
ಏ, ಇದು ಫಸ್ಟ್ ಬ್ಯಾಗ್ ತಲುಪ.
ಸೊ ಗೈಸ್, ಇವತ್ತು ಒಂದು ಸ್ಪೆಷಲ್ ದಿನ. ಏನು ಅಂದರೆ ಇವತ್ತು ಆಗಸ್ಟ್ 15 78ನೇ ಸ್ವತಂತ್ರ ದಿನಾಚರಣೆ ಶುಭಾಶಯಗಳು ಎಲ್ಲರಿಗೂ. ವಿಶ್ ಮಾಡು.
ನನ್ನ ಕಡೆಯಿಂದ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಎಲ್ಲರಿಗೂ. ಖುಷಿ ಖುಷಿಯಾಗಿ ಎಲ್ಲರೂ ಆಚರಿಸಿ.
Happy independence day all. ನೋಡಿ, ಆವಾಗಲೇ ನಾವು ಬ್ಯಾಡ್ಜ್ ಹಾಕೊಬಿಟ್ಟಿದ್ದೀವಿ. ನಮ್ಮ ಬಾಸ್ ಅವರು ತಲೆ ಮೆಕ್ಕೆ ಹಾಕೊಬಿಟ್ಟವ್ರೆ. ಎಲ್ಲಿ ತೋರ್ಸು. ಓಕೆ, ಎಲ್ಲಿದ್ರು ನಮ್ಮ ಪ್ರೀತಿನ ಬಿಡಬಾರ್ದಲ್ವಾ, ಹಂಗೆ ಕರ್ನಾಟಕ ಒಂದು ಬಾವುಟ ತಗೋಬೇಕು ಅಂದ್ಕೊಂಡ್ವಿ. ಅಕಸ್ಮಾತ್ ಬೈಕ್ ಸಿಗ್ಲಿಲ್ಲ ಅಂದರೆ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ತಗೊಳ್ಳಿಲ್ಲ. ಸಿಕ್ಕರೆ ಮಾತ್ರ ಎಲ್ಲರೂ ಆನ್ the way ತಗೋತೀವಿ. ಶಾಪಿಗೆ ಹೋಗ್ಬೇಕಂತೆ, ಅಲ್ಲಿ ಬೈಕ್ ರೆಂಟ್ ಸಿಗುತ್ತಂತೆ, ಇಲ್ಲಿಲ್ಲ, ಬಟ್ ಸ್ಟಾಪ್ ಮಾತ್ರ ಇಲ್ಲಿ ಕೊಟ್ಟರು. ಸೊ ಇವಾಗ ಒಂದು ನಡ್ಕೊಂಡು ಹೋಗ್ತಾ ಇದೀವಿ, ಅಲ್ಲಿ ಹೋಗ್ಬಿಟ್ಟು ಬೈಕ್ ರೆಂಟು ತಗೋಬೇಕು. ನೋಡೋಣ ಸಿಗುತ್ತೋ ಏನೋ ಗೊತ್ತಿಲ್ಲ, ಸಿಗ್ಲಿಲ್ಲ ಅಂದರೆ ಬಸ್ಸೇ ಗತಿ. ನೋಡೋಣ ಹೆಂಗಾಗುತ್ತೆ. ಕೊನೆಗೆ ನಾನು ಹೇಳ್ತೀನಿ ಹೇಗೆ ಬರಬೇಕು ಏನು ಅಂತ. ಯಾಕಂದರೆ ಯೂಟ್ಯೂಬಲ್ಲಿ ನಾನು ತುಂಬ ಸರ್ಚ್ ಮಾಡಿದೆ, ಯಾವುದ್ರಲ್ಲೂ ಕೂಡ ನನಗೆ ಬೇಕಾದಂಥ ಇನ್ಫಾರ್ಮೇಷನ್ ಇರಲಿಲ್ಲ, ಒಂದು ಪ್ರಾಪರ್ ಇನ್ಫಾರ್ಮೇಷನ್ ಇರಲಿಲ್ಲ. ಸೊ ಹಾಗಾಗಿ ನಾನು ಹೋದ್ಮೇಲೆ ಹೆಂಗಾಗುತ್ತೆ ಏನು ಅಂದ್ಬಿಟ್ಟು ನೋಡಿಕೊಂಡು ನಾನು ನಿಮಗೆ ಪಕ್ಕಾ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ನೋಡ್ತಾ ಇರಿ, ಟೇಕ್ ಕೇರ್, ಬಾಯ್ ಬಾಯ್. ಬರ್ತಾವ ನೋಡಿ ಕೇಳು.
ಅಡುಗೆ ಮಾಡ್ಬೋದು ಇದರಲ್ಲಿ, ಅಂದ್ರೆ ಬೇಯಿಸ್ಬೋದಾ ಅಂತ.
ಅಂದರೆ ಓ ಓಕೆ ಓಕೆ, ಅನ್ನ ಎಲ್ಲ ಮಾಡ್ಬೋದಲ್ವಾ?
ಬ್ಯಾಳೆ ಗುಂಡಾಕಿ. ಸಾಂಬಾರು ಮಾಡಂಗಿಲ್ಲ, ಬರೀ ಬೇಯಿಸ್ಬೋದು. ಲಿಕ್ವಿಡ್ ಅಂತದ್ದು ನೀರು ಸಾರು ಅಂತೆಲ್ಲ ಬೇಯಿಸ್ಬೋದು.
ಇನ್ನೇನು ಬೇಕಂದ್ರೆ ಇದು 100 ರೂಪಾಯಿ.
ಓ ಆಂಟಿ ಜಾಸ್ತಿ ಹೇಳ್ತವ್ರೆ.
ಚಿಕ್ಕದು ಇರೋದು ಹಂಗಂಗೆ ಅಮ್ಮ, ಇಂತಾನೆ ಇರ್ಬೇಕು. ಚಿಕ್ಕದು ಅದು ಎದಕ್ಕೆ ಬರ್ತೈತೆ?
ಏನು ಮಾಡೋಕ್ಕೆ ನಂಗೆ ಚಿಕ್ಕದು
ಇಲ್ಲ, ಯಾವ್ದಾರು ಹಾಕೊಂಡ್ ಕುಡಿಬೋದಲ್ಲ ಇದ್ರೆ.
ಮೊಸರು ಗಿಸರು.
ಚೆನ್ನಾಗಿರುತ್ತೆ.
ಮೊಸರು ಏನಾದ್ರು
ಹೌದು,
ಹಾಂ, ತಣ್ಣಗೆ ಭಾಳ ಬೇಷ.
ಚೆನ್ನಾಗಿರುತ್ತೆ ಈ ಥರ ಹಾಕಿ ಕುಡಿಯೋಕೆ ಸಖತ್ತಾಗಿರುತ್ತೆ.
ಇದೊಂದು ಅದೊಂದು ತಾನು
ಮಜ್ಜಿಗೆ
ಅದು ದೊಡ್ಡದಾಗ್ಬಿಡ್ತು, ಇದು ಸರಿಗೈತೆ ಅಂದ್ರೆ
ನೋಡು, ಕೇಳು, ಬಟ್ ಹುಷಾರಾಗಿ ಇಟ್ಕೊಬೇಕು ನೋಡು.
ಇಲ್ಲ ಬಿಡಮ್ಮ. ಗಮ್ಮ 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 ಗಮ್ಮ.
ಎಷ್ಟು?
ಎರಡು ಕೊಡಿ ನನಗೊಂದು.
ನಿನಗೊಂದು
ಇವಾಗ ಒಳ್ಳೆ ರೇಟಿಗೆ ಕೊಡ್ಬೇಕು ನೀವು.
ಹ್ಞೂ ನಮ್ಮ ಆರ್ನಾಳಿ ಗಡಿಗೆ ಚೆನ್ನಾಗಿತ್ತ, ನೀವು ದುಡ್ಡು ಕೊಟ್ಟಿದ್ದೀರಲ್ಲ.
ಹಾಂ ಹಾಂ ಕೊನೆಗೂ ನಾನೂ ನಗ್ಮಾ ಒಂದೊಂದು ತೊಗೊಂಡ್ವಿ ನೆನಪಿಗೆ ಅಂದ್ಬಿಟ್ಟು. ಚೆನ್ನಾಗಿದೆ, ಏನಾದ್ರು ಮಜ್ಜಿಗೆ ಗಿಜ್ಜಿಗೆ ಕುಡಿಯೋಕ್ಕೆ ಆಗುತ್ತೆ. ಪೇಪರ್ ಇಲ್ವಾ ಅಜ್ಜಿ? ಮಾಸು ಟೆರರಿಸ್ಟ್ ಆಗ್ಬಿಟ್ಟವಳೆ ನೋಡಿ, ಊಟ ನೋಡಿ ಹೆಂಗೈತೆ. ಇದೊಂದಿಲ್ಲ ಅಂದರೆ ಟೆರರಿಸ್ಟೇ
ನಾವು ನೋಡಕ್ ಹಂಗ್ ಕಾಣ್ತೀವಿ ಅಷ್ಟೇ, ಅದ್ರ ಮನ್ಸೆಲ್ಲ ನಮ್ಮ ಇಂಡಿಯಾನೇ ತುಂಬ್ಕೊಂಡೈತೆ.
ನೋಡಿ, ನೋಡಿ ಸೇಮ್ ಟೆರರಿಸ್ಟೇ. ಅಯ್ಯಪ್ಪ ದೇವ್ರೆ. ಹತ್ರದಲ್ಲೇ ಇದೀವಿ, ಮೇ ಬಿ ಇಲ್ಲೆಲ್ಲ ಇರಬೇಕು. ಓ ರೋಡಲ್ಲಿ ಫುಲ್ ಬೈಕ್ ನಿಂತಿರೋದಲ್ಲ ಅದೇ ಅನ್ಸುತ್ತೆ, Rented Bike. ಹಾಂ, ಇನ್ನೇನು ಹತ್ರದಲ್ಲೇ ಇದ್ದೀವಿ, ಬೈಕ್ ರೆಂಟ್ ತೊಗೊಳಕ್ಕೆ ಹೋಗ್ತಾ ಇದ್ದೀವಿ. ಏನಾಗುತ್ತೋ ಗೊತ್ತಿಲ್ಲ, ಕೊಟ್ಟರೆ ಅಂತ ಫುಲ್ ಮಜಾ, ಕೊಡದೇ ಇದ್ರೆ ಬೇಜಾರಲ್ಲಿ ಬಸ್ ಹತ್ಕೊಂಡು ಹೋಗ್ಬೇಕು. ನೋಡೋಣ, ಸಿಕ್ಕಿದ್ರೆ ಸಾಕು. ಇದೆ ಅನ್ಕೋತೀನಿ, ಒಳಗಡೆ ಹೋಗಿ ಕೇಳ್ಬೇಕನ್ಸುತ್ತೆ.
ಅಲ್ಲೇ ಅವ್ರ ಊರೊಳಗೆ
ಹಾಂ ಏನ ಕೊನೆಗೂ ಸಿಕ್ತು, ಮಾತಾಡಿದ್ದೀವಿ. ಯಾವ ಬೈಕ್ ಏನು ಕೊಡ್ತಾರೆ ಕೇಳಿಕೊಂಡು. ನಮ್ಮ ಸ್ನೇಹಿತರು ಇಲ್ಲೇ ಅವರಲ್ಲ, ಹಾಯ್. ಓಕೆ, ಇವರು ಓನರು. ನಂದು ಇರಪ್ಪ ಒಂದು ನಿಮಿಷ ಇದೆ. ಹಾಂ, ಇಲ್ಲೇ ಬರಿಲ್ಲ ಸರ್, ಕೆಳಗೆ ಬರಿಲ್ಲ ಸರ್. ಅಕಸ್ಮಾತ್ ಲೇಟ್ ಆದರೆ ಸಮ್ಟೈಮ್ಸ್ ಇವಾಗ 8 ಗಂಟೆ ಆಗೋಯ್ತು, ಇವಾಗ ಇರಲ್ಲ, 7 ಗಂಟೆಗೆ ಕ್ಲೋಸಾ?
8 ಗಂಟೆ ತನಕ ನಾವು ಇರಲ್ಲ.
Okay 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 sir.
7, 7:10.
Payment ಇವಾಗಲೇ ಮಾಡಬೇಕಾ ಸರ್?
5.
ಓಕೆ, ಕ್ಯಾಶು ಕೊಟ್ಬಿಡ್ಲಾ?
ಕೊಟ್ಬಿಡಿದ್ರೆ.
ಓಕೆ, ಅಂತೂ ಇಂತೂ ಬೈಕ್ ಸಿಕ್ತು. ಇವಾಗ ಏನಿದ್ರು ರೈಡ್ ಮಾಡೋದೇ ಕೆಲಸ ನಮ್ಮದು. ಅಪ್ಪ ನೋಡ್ಕೊಬಿಡು, ಸ್ಕ್ರ್ಯಾಚಸ್ ಎಲ್ಲರೂ ಏನಾರು ಐತೆ ಅಂದರೆ. ಓಕೆ,
ರೌಂಡ್ ಹಾಕೊಂಡ್ಬಿಡ ಕಡೆ.
ಸರಿ ಸರಿ, okay, thank you sir. So ಇದೇ ವಿರೂಪಾಕ್ಷ ಮೋಟಾರ್ ಸೈಕಲ್ ಅಂತ, ಇವರೇ ಓನರು. ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಬಟ್ ರಿವ್ಯೂ ತುಂಬ ಕೆಟ್ಟದಾಗಿತ್ತು. ಬಟ್ ಇಲ್ಲಿ ನಮಗೆ ತುಂಬ ಗುಡ್ ಅಂತ ಅನ್ನಿಸ್ತು. ಸೊ ಅದಕ್ಕೆ ರಿವ್ಯೂನೂ ನೋಡಬೇಕು, ಇಲ್ಲಿ ಬಂದು ಎಕ್ಸ್ಪೀರಿಯೆನ್ಸು ಮಾಡಬೇಕು ಅನ್ನೋದು ಇದಕ್ಕೆ. ರಿವ್ಯೂ ನೀವು ನೋಡಿ ಬೇಕಾದ್ರೆ ತುಂಬ ಕೆಟ್ಟ ಕೆಟ್ಟದಾಗೆ ಇತ್ತು, ತುಂಬ ಮೋಸ ಮಾಡ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ ಅಂತ, ತುಂಬ ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ ಅಂತ. ಬಟ್ ಇಲ್ಲಿ ನೋಡಿದ್ರೆ ತುಂಬ ಹಂಬಲ್ ಇದ್ದಾರೆ ಓನರು, ತುಂಬ ಫ್ರೆಂಡ್ಲಿ ಇದ್ದಾರೆ. Yeah, it's fine. Okay, ನಮ್ಮ ಗಾಡಿ ರೆಡಿಯಾಗಿದೆ. ಇವಾಗ ರೈಡು ಸ್ಟಾರ್ಟ್ ಮಾಡುವ ಸಮಯ, ಬನ್ನಿ ಹೋಗೋಣ. ಓಕೆ, ಸ್ಟಾರ್ಟ್ ಮಾಡೋಣ ಇಲ್ಲಿಂದ ನಮ್ಮ ರೈಡ್ನ. ಗಾಡಿ ಸಿಕ್ಕಿದೆ, ಇದೆ ನಮ್ಮ ಗಾಡಿ. ನಮ್ಮ ಬಾಸ್ ಅವರು ಇದ್ದಾರೆ. ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇಲ್ಲಿಂದ ನಮ್ಮ ಒಂದು ಜರ್ನಿ ಸ್ಟಾರ್ಟ್ ಆಗುತ್ತೆ. ಜೈ ಹಿಂದ್, ಜೈ ಕರ್ನಾಟಕ. ಬಾ. 2 ಲೀಟ್ರು ಅಂದರೆ 210 ರೂಪಾಯಿ ಕೊಟ್ಬಿಟ್ಟು ಪೆಟ್ರೋಲ್ ಹಾಕಿಸ್ಕೊಂಡು ರೈಡ್ನ ಸ್ಟಾರ್ಟ್ ಮಾಡಿದ್ವಿ. ಸೊ ನಾವು ಅಂದ್ಕೊಂಡಂಗೆ ಗಾಡಿ ಸಿಕ್ತು. ಇವಾಗ ಗಾಡೀಲಿ ಹೋಗ್ತಾ ಇದ್ದೀವಿ. ನನಗಂತೂ ಫುಲ್ ಖುಷಿ, ಯಾಕಂದರೆ ಯಾವುದೋ ಒಂದು ಊರಿಗೆ ಬಂದು ಅಲ್ಲಿ ಲೋಕಲ್ ಆಗಿ ಓಡಾಡ್ಕೊಂಡಿರೋದು ಇದೆಲ್ಲ ನಿಜವಾಗ್ಲೂ ಖುಷಿ. ಈಗ ನಾವು ಕಾರ್ ಮಾಡ್ಕೊಂಡು ಬರ್ಬೋದಾಗಿತ್ತು, ಬಟ್ ಬೈಕಲ್ಲಿ ಹೋಗೋದಿದೆಯಲ್ಲ ಅದರಷ್ಟು ಖುಷಿ ಇನ್ಯಾವುದು ಕೊಡಲ್ಲ. ನನಗಂತೂ ಹೆವಿ ಹ್ಯಾಪಿ. ನೀನು? ನನಗಂತೂ ತುಂಬ ಖುಷಿ ಇದೆ.
ನನಗೂ ತುಂಬಾ ಖುಷಿ ಆಗ್ತಿದೆ, ಚೆನ್ನಾಗೈತೆ. ನೋಡೋಣ.
ಸೊ ಫಸ್ಟ್ ಟೈಮ್ ನಾನು ಅನ್ಕೊಂಡಂಗಾಗಿದ್ದು, ಯಾಕಂದರೆ ರಿವ್ಯೂ ಅವ್ರದ್ದು ತುಂಬ ಕೆಟ್ಟದಾಗಿತ್ತು. ಸೊ ನಮಗೆ ಕನ್ಫರ್ಮ್ ಇರಲಿಲ್ಲ ಸಿಕ್ಕೇ ಸಿಗುತ್ತೆ ಅಂತ. ನೋಡೋಣ ಹೆಂಗಿದ್ರು ಇದೇ ರೂಟ್ ಅಲ್ವಾ ಅಂದ್ಬಿಟ್ಟು ಇಳ್ಕೊಂಡು ಅಪ್ರೋಚ್ ಮಾಡಿದ್ವಿ, ಹೆಂಗೋ ಸಿಕ್ತು. ಇದೇ ಫಸ್ಟ್ ಟೈಮ್ ನಾವು ಅನ್ಕೊಂಡಂಗೆ ಆಗ್ತಾ ಇರೋದು. ಸಖತ್ತಾಗಿದೆ.
ಸೊ ನೋಡೋಣ, ಎಕ್ಸ್ಪೀರಿಯನ್ಸ್ ಸ್ವಲ್ಪ ಸ್ವಲ್ಪ ಚೆನ್ನಾಗೈತಾ ಇದೆ. ಇನ್ನು ಮುಂದೆ ನೋಡೋಣ ಯಾವ ತರ ಇರುತ್ತೆ ಎಕ್ಸ್ಪೀರಿಯನ್ಸ್.
ಅದರಲ್ಲೂ ಬೈಕ್ ರೈಡು, ಒಳ್ಳೆ ವಾತಾವರಣ, ಅದು ನನ್ನ ಫೇವ್ರೆಟ್ ಪ್ಲೇಸು ಹಂಪಿ.
ಸೂಪರ್ ಆಗಿರುತ್ತೆ. ಸೊ ನಾನು ಅನ್ಕೊಂಡೆ, ನಾನು ಗೇರ್ ತಗೊಳ್ಳೋಣ ಅನ್ಕೊಂಡೆ. ಸೊ ನಮ್ಮ ಅದೃಷ್ಟಕ್ಕೆ, ನಮ್ ದುರಾದೃಷ್ಟಕ್ಕೆ ನಮ್ಗೆ ಸಿಕ್ಕಿಲ್ಲ ಗೇರು.
ಹ್ಞೂ,
ಸೊ ಏನೋ ಒಂದು ಮುಪ್ಪಾಡ ತಗೋ ಹೋಯ್ತಾ ಇದೀವಿ ಅತ್ತಾಗೆ, ಹಂಗ ಹೋಗೋಣ ಅತ್ತಾಗೆ.
ಗೇರ್ ಗಾಡಿ ಇಲ್ಲ. ಓಕೆ, ಇವಾಗ ಹೇಳ್ತೀನಿ. ಪರ್ ಡೇ ರೆಂಟ್ ಬಂದು 500, ಇಬ್ಬರೇ ಕೂತ್ಕೊಳ್ಳೋಕ್ಕಾಗೋದು. ಆ್ಯಂಡ್ ನೀವು ಬೈಕ್ ರೆಂಟ್ ತಗೋಬೇಕು ಅಂದರೆ ಹಂಪಿ ಬಸ್ ತಗೊಳ್ಳಿ. ಹಂಪಿ ಬಸ್ಸಿಂದ ಹಂಪಿಗೆ ಹೋಗ್ಬಿಡಿ. ಕಮಲಾಪುರಲ್ಲಿ ಇಳ್ಕೊಂಡು ಅಲ್ಲಿಂದ ಒಂದು 6 ಮೀಟರ್ ನಡ್ಕೊಂಡು ಬಂದರೆ ಅಲ್ಲೊಂದು ಸರ್ಕಲ್ ಇದೆ. ಆ ಸರ್ಕಲಿಂದ ಸ್ವಲ್ಪ ಮುಂದೆ ಬಂದರೆ ಅಲ್ಲಿ ವಿರೂಪಾಕ್ಷ ಮೋಟಾರ್ ಬೈಕ್ ಅಂತ ಒಂದು ಶಾಪ್ ಇದೆ, ಅಲ್ಲಿ ರೆಂಟ್ ಕೊಡ್ತಾರೆ. ನೀವು ಪ್ರೀ ಬುಕ್ಕಿಂಗ್ ಮಾಡ್ಕೊಂಡು ಬರ್ಬೋದು. ನಾನು ತುಂಬ ಕಾಲ್ ಮಾಡಿದೆ 3 ದಿನದಿಂದ, ರಿಂಗ್ ಆಗ್ತಿತ್ತು, ಬಟ್ ಅವ್ರು ರಿಸೀವ್ ಮಾಡ್ತಿರ್ಲಿಲ್ಲ. ಓಕೆ, ಮೇ ಬಿ ಸಿಗಲ್ವೇನೋ ಅಂತ ಅನ್ಕೊಂಡೆ. ಇಲ್ಲಿಗೆ ಬಂದ್ಮೇಲೆ ಗೊತ್ತಾಯ್ತು, ಸಿಕ್ತು. ನಮ್ಮ ಅದೃಷ್ಟಕ್ಕೆ ಸಿಕ್ತು. ಗಾಡಿ condition okay, not bad. But ಏನಂದ್ರೆ ಎಕ್ಸ್ಲೀಟ್ರು ಕೊಡದೇ ಇದ್ರು ಗಾಡಿ ಮೂವ್ ಆಗುತ್ತೆ, <laughs> ಅದು ಒಂಥರ. ಸೊ ಓಕೆ, ನನ್ಗಂತೂ ಫುಲ್ ಖುಷಿ ಇದೆ ಬೈಕ್ ರೈಡು. ನಿನ್ಗೆ ನಗ್ಮ, ನಿನ್ಗೂ ಖುಷಿ ಇರುತ್ತೆ.
ಚೆನ್ನಾಗೈತೆ. ನನ್ ಜೊತೆ ಕುತ್ಕೋತಿರೋದು ಒಂಥರ ಖುಷಿ ನಂಗೆ, ಒಂಥರ ಚೆನ್ನಾಗೈತೆ.
ಗೇರ್ ಗಾಡಿ ಸಿಕ್ಕಿದ್ರೆ ಇನ್ನೂ ಖುಷಿ ಆಗ್ತಿತ್ತು ಅಲ್ವಾ ನಗ್ಮ?
ಹಾ, ಚೆನ್ನಾಗಿ
ಬಟ್ ಈಗ ನಾರ್ಮಲ್ ಗಾಡಿ ಇದೆ, ಬಟ್ ಪರವಾಗಿಲ್ಲ, ಹೆಂಗೋ ಯಾವ್ದೋ ಒಂದು ಗಾಡಿ ಒಟ್ಟಲ್ಲಿ ಲೋಕಲ್ ಆಗಿ ಸುತ್ತಾಡ್ಬೇಕು, ಸುತ್ತಾಡ್ತಾ ಇದೀವಿ ಅಷ್ಟೇ. ಹಂಪಿ ತೋರಿಸ್ತೀನಿ ನೆಕ್ಸ್ಟ್, ನೋಡ್ತೀರಿ.
ಏನೋ ಒಂದು ಎಂಜಾಯ್ಮೆಂಟ್ ಮಾಡ್ಬೇಕು. ಹಾ,
ರೋಡ್ ತೋರಿಸ್ತೀನಿ ನೋಡಿ, ಸಖತ್ತಾಗಿದೆ ನೋಡಿ. ಇದೆಲ್ಲ ಫುಲ್ ಕೋಟೆ ಹಂಪಿ.
ನಮ್ಮ ಲಗೇಜ್ ಇಲ್ಲಿದೆ, ನಾವು ಇಲ್ಲಿದ್ದೀವಿ. ಯಾಕೆ? ಓಕೆ, ಈ ರೋಡಲ್ಲಿ ಬರ್ಬೇಕಾದ್ರೆ ನಮಗೆ ಫಸ್ಟು ದರ್ಶನ ಕೊಟ್ಟಿದ್ದೆ ಈ ಒಂದು ಏನು ಅನ್ಬೇಕು ಇದಕ್ಕೆ ಗೊತ್ತಾಗ್ತಿಲ್ಲ, ಕೋಟೆ ಅನ್ಲ ಹೆಬ್ಬಾಗಿಲ ಅನ್ಲ ಏನು ಅಂತ ಗೊತ್ತಾಗ್ತಿಲ್ಲ. ಮೇ ಬಿ ಹೆಬ್ಬಾಗಿಲಲ್ಲ, ಅಲ್ಲಿ ಹಿಂದೆಗಡೆ ತೋಟ ಇದೆ, ಬಟ್ ಏನೋ ಒಂಥರ ಚೆನ್ನಾಗಿದೆ ಅಲ್ವಾ, ಅದಕ್ಕೆ ನಿಲ್ಲಿಸಿದ್ವಿ. ನೋಡಿ, ಇದೊಂದು ಅಡ್ವಾಂಟೇಜು, ನಾವು ಕಾರಲ್ಲಿ ಓನ್ ಕಾರಲ್ಲಿ ಬಂದರೂ ಕೂಡ ಒಂದು ಸ್ವಲ್ಪ ರಿಸ್ಕು. ಅದೇ ನೀವು ಬೈಕಲ್ಲಿ ಬಂದರೆ ಬಟ್ ಕೇರ್ಫುಲ್, ಬೈಕು ನಾವು ಅಂದ್ಕೊಂಡಂಗೆ ಇರಲ್ಲ. ಈಗ ನಮ್ಮ ಬೈಕೇ ತೊಗೊಳ್ಳಿ, ನಮ್ಮ ಬೈಕು ಎಕ್ಸ್ಲೀಟ್ರು ಕೊಡದೇ ಇದ್ದರೂ ಮೂವ್ ಆಗುತ್ತೆ. ಸೊ ತುಂಬ ಕೇರ್ಫುಲ್ಲಾಗಿರಬೇಕು. ಇದು ಹೂವಿನ ಬಾಗಿಲು ಅಂತೆ. ಎಲ್ಲಿದೆ ಗುರು ಹೂವು ಗೊತ್ತಿಲ್ಲ, ಮೇ ಬಿ ಆಗಿನ ಕಾಲದಲ್ಲಿ ಇತ್ತು ಅನ್ಕೋತೀನಿ. ಏಯ್ ವಾವ್, ಅಲ್ಲೇನೋ ಕಲ್ಲಲ್ಲಿ ಕೆತ್ತನೆ ಮಾಡಿದರೆ ಮೇ ಬಿ ಹೂವು ಅನ್ಕೋತೀನಿ. ಸೊ ಅದಕ್ಕೆ ಇಲ್ಲಿಗೆ ಹೂವಿನ ಬಾಗಿಲು ಅಂತ ಇಟ್ಟಿರ್ಬೋದು, I don't know exactly. Okay, ಓ ಎಲ್ಲಿದೆ ಗುರು ಹೂವು? ಇಲ್ಲ, ನಾನು ಅದನ್ನು ನೋಡಿ ನಾನು ಹೂವು ಡಿಸೈನ್ ಇರ್ಬೋದು ಅಂತ ಅಂದ್ಕೊಂಡೆ. ವಾವ್ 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 ವಾವ್, ನೋಡಿ ಕಲ್ಲು ಬಂಡೆಲಿ ನೀರು ಬರ್ತಿದೆ ಗುರು, ಸೂಪರ್ ಅಲ್ಲ? ಏನಾದ್ರು ಆಯ್ತಾ? ಸ್ವಲ್ಪ ಹೆದರಿಕೆ, ಯಾಕಂದರೆ ಈ ಗುಹೆ ಪಹೆಗಳಲ್ಲಿ ಇಲ್ಲಿ ಕಾಡು ಪ್ರಾಣಿಗಳು ಇರ್ಬೋದು, ಯಾರಿಗೆ ಗೊತ್ತು, ಹೇಳೋಕ್ಕಾಗಲ್ಲ. ನಮ್ಮ ಸೇಫ್ಟಿಲಿ ನಾವಿರ್ಬೇಕಲ್ವ. ಸೊ ಹಾಗಾಗಿ ವಾವ್, ಏನು ತಣ್ಣಗಿದೆ ಗುರು, ಸೂಪರ್. ಇದಕ್ಕೆ ನಾವು ಹಿಂಗೆ ಅಂತೀವಿ, ಇನ್ನು ಒಳಗಡೆ ಫುಲ್ ಹಂಪಿ ನೋಡಿದ್ರೆ ಕಳೆದೋಗ್ತೀವಿ. ಓಕೆ, ಎಸ್, ನಾನು ಅಂದ್ಕೊಂಡಂಗೆ ಇಲ್ಲಿ ತೋಟ ಇದೆ, ಯಾವುದೇ ರೀತಿ ಒಂದು ದೇವಸ್ಥಾನ ಏನಿಲ್ಲ. ಬಟ್ ಏನಕ್ಕಿದು ಹಿಂಗೆ ಇಟ್ಟಿದ್ದಾರೆ? ಮೇ ಬಿ ಅವಾಗಿದು ಹೂವಿನ ತೋಟ ಇರ್ಬೋದೇನೋ, ಅದಕ್ಕೆ ಹೂವಿನ ಬಾಗಿಲು ಅಂತ ಇಟ್ಟಿದ್ದಾರೆ. ಓಕೆ, ಬನ್ನಿ ನೆಕ್ಸ್ಟ್ ಹೋಗೋಣ. ಏನು ಸಿಗುತ್ತೆ ಎಲ್ಲನೂ ನಾವು ನೋಡ್ತೀವಿ, ನಿಮಗೂ ತೋರಿಸ್ತೀವಿ. ಅದೇ ನಮ್ಮ ಉದ್ದೇಶ, ಅದಕ್ಕೆ ಇವತ್ತು bike ride. So keep watching. ಅಲ್ಲಿಂದ ಹತ್ಕೊಂಬಂದೆ ನೋಡಿ, ಹಿಂಗೆ ಕಾಣಿಸ್ತಿದೆ ವ್ಯೂ, ಆಸಮ್ ಅಲ್ಲ? ಬನ್ನಿ ಆ ಕಡೆ ಹೋಗಿ ನೋಡೋಣ. ಹುಷಾರಾಗಿರಬೇಕು, ಹುಳ ಪಳ ಹಾವು ಇರ್ತವೆ, ನಮ್ಮ ಕೇರ್ಫುಲಲ್ಲಿ ನಾವಿರಬೇಕು. ಸೊ ವಾವ್, ಬಿದ್ದರೆ ಮಾತ್ರ ಕಾಲು ಮುರಿದೋಗೋದಂತೂ ಗ್ಯಾರಂಟಿ. ಓಕೆ, ತೋಟ ಯಾರೂ ಇಲ್ಲ, ಚೆನ್ನಾಗಿದೆ ಅಲ್ವಾ? ಏನಾದ್ರು ಹಣ್ಣು ಗಿಣ್ಣು ಇದ್ದಿದ್ರೆ ಹೋಗಿ ಕತ್ಕೊಂಡು ತಿನ್ಬೋದಾಗಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ಯಾವ ಹಣ್ಣು ಇಲ್ಲ, ಬರೀ ಮರ ಗಿಡಗಳು ಮಾತ್ರ ಇದೆ. ಓಕೆ, ನೋಡೋಣ. ಅಮ್ಮ ತಾಯಿ, ಹೈಟಲ್ಲಿದ್ದೀನಿ ಸ್ವಲ್ಪ. I think ಇದು ಮಾವಿನ ಹಣ್ಣು, ಮಾವಿನ ಹಣ್ಣಿನ ಮರ. ಬಟ್ ಒಂದು ಕಾಯಿನೂ ಇಲ್ಲ, ಎಲ್ಲ ಕಿತ್ಕೊಬಿಟ್ಟವ್ರೆ. ಓಕೆ, ಹಂಗಿದೆ. ಓಕೆ, ಬಂದಿದ್ದ ಕೆಲಸ ಮುಗೀತು ಈಗ. ವಾವ್, ಇದೇನು ಏನು ಗುರು ಇದು ಹಿಂಗಿದೆ? ನನಗಂತೂ ಗೊತ್ತಿಲ್ಲ, ಇದೆ ಫಸ್ಟ್ ಹೆಸರು ಗೊತ್ತಾಗ್ತಿಲ್ಲ. ಇರಲಿ, ಓಕೆ, ಹೋಗೋಣ ಈಗ. ನಮ್ಮ ಬಾಸವರು ಅಲ್ಲಿ ಬೈಕ್ ಹತ್ರ ಇದ್ದಾರೆ. ಸೊ ಇದು ನೋಡಿ, ಅಲ್ಲಿ ಎಲ್ಲಿ ನೋಡಿದ್ರು ಬೆಟ್ಟ ಗುಡ್ಡ. ಹೋಗೋಣ ನೆಕ್ಸ್ಟು. ಇನ್ನೂ ಟೆಂಪಲ್ ಅದು ಇದು ಎಲ್ಲ ನೋಡೋದು ಬ್ಯಾಲೆನ್ಸ್ ಇದೆ. ಸಿಗ್ತೀನಿ ಅಲ್ಲಿ ಹೋಗ್ಬಿಟ್ಟು. ಏನು ತೋಟ ಇದು?
ಮನೆ ತೋಟ.
ಮಾವಿನ ಹಣ್ಣು.
ಮಾವಿನ ಹಣ್ಣು, ಬಾಳೆ ತೋಟ.
Okay okay.
ಬಾಳೆ ತೋಟ ಐತಿ.
ಹ್ಞೂ, ನಾಷ್ಟ ಅಜ್ಜಿ ಆಯ್ತಾ?
ಇನ್ನೂ ಇಲ್ರಿ, ಇವಾಗ ಬಂದು.
ಈಗ ಮಾಡಬೇಕಾ?
ಇವಾಗ ನಾಷ್ಟ ಮಾಡ್ತಿದ್ದೀರಾ?
ಹಾಂ. ಹಾಂ, ಇವಾಗ ಬಂದು.
ಹೋಗಿ ಹೋಗಿ ಮಾಡೋಗಿ.
ಮಾಡ್ರಿ ಮಾಡ್ರಿ.
ಸರಿ, ಬಾಯ್.
ಚಲೋ ಅದಿರೇನ್ರಿ? ಚಲೋ ಅದಿರೇನ್ರಿ?
ಹಾಂ.
ಚಲೋ ಅದಿರೇನ್ರಿ?
ಹಾಂ ರೀ, ಚಲೋ ಇದ್ದೀರಿ. ಅಲ್ಲ, ನೀವು ಊಟ ಮಾಡಿರಿ ಬರ್ರಿ.
ನಮ್ದು ಆಯ್ತಜ್ಜಿ, ನಾವು ಮಾಡ್ಕೊಂಬಂದ್ರಿ.
ಆಯ್ತಾ? ಹಾಂ, ಅಲ್ಲಿ ಹೋಟ್ಲಾಗ ಮಾಡ್ಕೊಂಬಂದ್ರಿ.
ಹಾಂ, ಹೋಟೆಲ್ ಮಾಡ್ಕೊಂಬಂದ್ರಿ.
ನಮ್ದು ಅನ್ನ ಸಾರು ಕಟ್ಕೊಂಡ್ ಬಂದೀನಿ ರೀ, ಊಟ ಮಾಡ್ತೀವಿ.
ಆಯ್ತು.
ಅದೇ ಚಂದ ಊಟ.
ಹಾಂ ರೀ, ಮತ್ತೇನು ಮಾಡ್ಬೇಕು ನಾವು?
ಹಾಂ ಹಾಂ, ಬರ್ತೀನಿ ರೀ.
ಮತ್ತು ಟಿಫನ್ ಪಾಪನ್ ಇಲ್ಲ.
ಹಾಂ ಹಾಂ ಹಾಂ, ನೀವು ಕಡಕದಿರ್ ಬಿಡ್ರಿ.
ಅನ್ನ ಸಾರು, ಮುದ್ದೆ, ರೊಟ್ಟಿ.
ಈ ಈ ಈ ಭಾಗದ ಜನ ಫುಲ್ಲು ಅದೇ ತಿನ್ನೋದು. ನಮ್ಮ ಥರ ಏನು ರೈಸ್ ತಿನ್ನಂಗಿಲ್ಲ ಅವರು.
ಹಾಂ, ಇಲ್ರಿ ಇಲ್ರಿ, ಬರೀ ಅನ್ನ ಸಾರು ಮುದ್ದೆ ರೊಟ್ಟಿ.
ಹಾಂ, ನಾವು ಮುದ್ದೆ ನುಂಗ ಕಲ್ತೀವ್ರಿ, ನೀವು ಮುದ್ದೆ ಜೋಳದ ರೊಟ್ಟಿ ಅದೇ ತಿನ್ಕೊಂಡು ಜೀವನ ಮಾಡ್ತೀರಿ.
ಹ್ಞೂ ರೀ, ಅದೇ ಜೀವನ ಮಾಡ್ತೀವಿ ರೀ ನಾವು.
ಅದು ಬಾಡಿಗೆ ಹೆಲ್ತು.
ಹಾಂ, ಹ್ಞೂ ರೀ.
ಆಯ್ತಜ್ಜಿ, ಬರ್ತೀನಿ, ಬಾಯ್.
ಆಗಿಲ್ಲಮ್ಮ.
ಹ್ಞೂ ನಗ್ಮಾ, ಹೋಗಿ ಕಾಡಲ್ಲೇ ಜೀವನ ಮಾಡೋಗು.
ಹ್ಞೂ, ಎಷ್ಟು ಚೆನ್ನಾಗೈತೆ ನೋಡಿಲಿ, ಹೆಂಗ್ ಗಜ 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 ಅಂತ ಹಿಂಗೆ ಹೋಯ್ತೈತೆ.
ಚಾ
ಮುಟ್ರೆ ಸಾಕು ಅವಳೆ ಝುಯ್ ಅಂತ ಹೋಯ್ತೈತೆ.
ಥೂ, ಅದನ್ನ ನೆಮ್ಮದಿನೇ.
ಆ ಏನ್ ಸಖತ್ತಾಗ್ ಹೋಯ್ತೈತೆ, ಸೂಪರ್ ಹೋಯ್ತೈತೆ.
ಥೂ, ಅಯ್ಯೋಯ್ಯೋ ದೇವ್ರ, ಎದ್ ಬಾಯಿಗೆ ಹಾಕೋ ಹೇಳ್ತೀನಿ ಹೆಂಗೆ ನಗ್ಮಾ.
ತಗೊಳಪ್ಪ ಬೇಗ.
ನನಗೆ ಬೇಡಪ್ಪ, ನನಗೆ ಬೇಡ. ಅದು ತಿಂದು ನಿನಗೆ ಅಭ್ಯಾಸ ಇರೋದು, ಮುಟ್ಟಿ ತಿಂದು ಎಲ್ಲ.
ನಾನು ತಿಂದ ಅಭ್ಯಾಸ ಇಲ್ಲಪ್ಪ, ಅವ್ರ ಜೊತೆ ಆಟಾಡಿ ಒಂಥರ ಖುಷಿ, ಒಂಥರ ಎಂಜಾಯ್ಮೆಂಟ್ಸ್ ಇರುತ್ತೆ. ಸೊ ಅದಕ್ಕೋಸ್ಕರ ನೋಡಿ, ಇವರು ಲಕ್ಷ್ಮಿ ಅಂತ ಗಾಡಿ ಓಡಿಸ್ಕೊಂಡು ಜೈ ಅಂತ ಹೋಯ್ತವ್ರ. ತಗೆ ತಕೋ, ಯಾರಪ್ಪನ ಮನೆ ಗಂಟೆ ಇದು ಅನ್ಕೊಂಡು ಗೈ ಸ್ಪೀಡಾಗಿ.
ಕೊಟ್ಟಿಲ್ವಪ್ಪ ರೆಂಟು? ರೆಂಟ್ ಕೊಟ್ಟಿಲ್ವಾ?
ಹಾಳಾದ ಗೇರು ನೆಟ್ಟಿಗಿಲ್ಲ, ಅದು ಎಷ್ಟು ಲೀಟರ್ ಕೊಡೋದು, ಆದ್ರೂ ರೈ ಅಂತ ಹೋಯ್ತವ್ರೆ.
ಗೇರ್ ಗಾಡಿ ಸಿಕ್ಬಿಟ್ಟಿದ್ರೆ
ಇದ ಮನುಷ್ಯ, ಈ ಮನುಷ್ಯಕ್ಕೆ ಒಂಚೂರು ಬುದ್ಧಿ ಇಲ್ಲ. ಯಾರು ಓಡಿಸ್ಕೊಂಡ್ರೆ ಯಾಕೆ ಹೆಂಗ್ ಹೆಂಗ್ ಹೋಗುತ್ತೆ, ಹಳ್ಳನು ನೋಡಲ್ಲ ಏನು ನೋಡಲ್ಲ, ಹೋದ್ರೆ ಸಾಕು ಅನ್ನಂಗೆ.
ನಮ್ ಬಾಸ್ಗೆ ಗೇರ್ ಸಿಕ್ಬಿಟ್ಟಿದ್ರೆ ಚಿಂದಿ ಹಂಪಿ ಚಿಂದಿ ಫುಲ್ಲು ಅನ್ಕೋ.
ಫುಲ್ ಚಿಂದೆ ಚಿಂದೆ ತಗೋ.
ನಗ್ಮ, ಅಲ್ಲಿ ತೋರ್ಸು, ಅಲ್ಲಿ ತೋರ್ಸು, ಅಲ್ಲಿ ತೋರ್ಸು.
ವಾವ್, ಸೂಪರ್ ಆಗಿದೆ.
ಉಯ್, ಇದು ಗುರು ಬೆಟ್ಟ. ಏ, ಇಲ್ಲಿ ನೋಡಿಲಿ.
ಇದೇ ಬೆಟ್ಟದ ಮೇಲೆ ಹತ್ಬೇಕು, ಬಂಡೆ ಮೇಲೆ. ಏನ್ ಸಖತ್ತಾಗೈತೆ ನೋಡಿ. This is enjoyment place.
ಏ ನಗ್ಮ, ಅಲ್ಲಿ ನೋಡಿ.
ಸೂಪರ್ ಪ್ಲೇಸ್ ಅಂದ್ರೆ ಸೂಪರ್ ಪ್ಲೇಸ್. ಈ ತರ ಪ್ಲೇಸ್ ಇರೋದು ಈ ಬಂಡೆಗಳು ಜೋಡಿಸಿಟ್ಟಿರಂಗ ಅನ್ಸೈತೆ.
ವಾ, ಏ ನಗ್ಮ, ಇಲ್ಲಿ ನೋಡು, ಮಂಟಪ ಮಂಟಪ.
ಏನ್ ಸಖತ್ತಾಗೈತೆ ಅಲ್ವಾ? ಸೂಪರ್ ಆಗೈತೆ ಅಲ್ವಾ? Beautiful beautiful, ನಿಜವಾಗ್ಲೂ beautiful place, amaze.
View so beautiful, so elegant, just looking like a wow. ಹಾ, ಇಲ್ಲಿಂದಾನೇ ಸ್ಟಾರ್ಟು. ಹೆಂಗಿದೆ ನೋಡಿ ಕೆತ್ತನೆ, ಕಲ್ಲಿನ ಕೆತ್ತನೆ.
ಇದೇನಿದು ಚಂಡಿಕೇಶ್ವರ ಇದೆ, ನೋಡೋಣ. ನೋಡಿ ಇದೆಲ್ಲ ಬಾಳೆ ಗಿಡ, ಫುಲ್ಲು ಅಕ್ಕಪಕ್ಕ ಎಲ್ಲ ತೋಟನೇ, ಎಲ್ಲ ತೋಟ ತೋಟದ ಮಧ್ಯದಲ್ಲಿ ಹಂಪಿ ದೇವಸ್ಥಾನ. ಓಕೆ, ಲಾಸ್ಟ್ ಟೈಮ್ ಬಂದಿದ್ವಿ, ನಮ್ಮ ಮಾಮ ಅವ್ರು ಕರ್ಕೊಂಡು ಬಂದಿದ್ರು. ಇದೇ ಪ್ಲೇಸಲ್ಲಿ ಆಟೋನ ಪಾರ್ಕ್ ಮಾಡಿ ಇಲ್ಲೇ ಸೋಡಾ ಗಿಡ ಕುಡ್ಕೊಂಡು ಇಲ್ಲೋಗಿದ್ವಿ. ಸೊ ಬನ್ನಿ ಹೋಗೋಣ. ಲಾಸ್ಟ್ ಇಯರ್ ಬಂದಿದ್ದೆ ನಾನು, ಈಗ ಮತ್ತೆ ಬಂದಿದ್ದೀನಿ. ಪರವಾಗಿಲ್ಲ, ನೋಡಿರೋ ಪ್ಲೇಸ್ ಆದ್ರೇನು ಅಲ್ವಾ, ನಮಗೆ ಎಂಜಾಯ್ಮೆಂಟ್ ಮುಖ್ಯ. ಅವಾಗ ಆಟೋದಲ್ಲಿ ಬಂದಿದ್ದೆ, ಈಗ ನಾವೇ ಗಾಡಿ ಓಡಿಸ್ಕೊಂಡು ಬರ್ತಾಯಿದ್ವಿ, ಅದು ನಮ್ಮ ಬೆಸ್ಟಿ ಜೊತೆ. ಸೊ ಬನ್ನಿ ಹೋಗೋಣ. ನಾವು ಲಕ್ಷ್ಮೀ ನರಸಿಂಹ ಟೆಂಪಲ್ ಮತ್ತು ಇಲ್ಲೊಂದು ಶಿವಲಿಂಗ ಇದೆ. ಲಾಸ್ಟ್ ಟೈಮ್ ಬಂದಿದ್ದೆ, ಆ ಫೋಟೋ ವೀಡಿಯೋಸ್ನು ನಾನು ಹಾಕ್ತೀನಿ ನೋಡಿ. ಲಾಸ್ಟ್ ಇಯರ್ ಬಂದಿದ್ದೆ ಆ್ಯಂಡ್ ಈಗಲೂ ಬರ್ತಾಯಿದ್ದೀನಿ, ನನಗಂತೂ ಖುಷಿ ಇದೆ. ಬನ್ನಿ ನೋಡೋಣ. ನೋಡಿ, ಇದು ಎಲ್ಲರೂ ಉಗ್ರ ನರಸಿಂಹ ಅಂತ ಅಂದ್ಕೊಂಡಿದ್ದಾರೆ, ಬಟ್ ಇದು ಉಗ್ರ ನರಸಿಂಹ ಅಲ್ಲ, ಲಕ್ಷ್ಮೀ ನರಸಿಂಹ ದೇವರಿದು. ಏನು ಸಖತ್ತಾಗಿದೆ ನೋಡಿ. ಬಟ್ ಒಂದು ಬೇಸರ ಏನು ಅಂದರೆ ಇದೆಲ್ಲ ಭಿನ್ನ ಆಗಿಬಿಟ್ಟಿದೆ, ಯಾವ ದೇವ್ರಿಗೂ ಪೂಜೆ ಇಲ್ಲ ಇಲ್ಲಿ. ಆ ಥರ ಮಾಡಿಬಿಟ್ಟಿದ್ದಾರೆ ನಮ್ಮ ಬ್ರಿಟಿಷರು. ಏನು ಮಾಡೋದು, ಆಗಿನ ಕಾಲ ಹಂಗಿತ್ತು. ಬಟ್ ಈಗ ಸ್ವತಂತ್ರರಾಗಿದ್ದರೂ ಕೂಡ ಅದನ್ನು ನಾವು ಸರಿ ಮಾಡೋಕ್ಕಾಗಲಿಲ್ಲ, ನಮ್ಮ ಬೇಸರದ ಸಂಗತಿ. ಓಕೆ, ಹಾಂ ಹಾಂ, ಇನ್ನೊಂದಂದರೆ ಅದು ಏನು ಹೆಸರು ಗೊತ್ತಿಲ್ಲ.
ಇನ್ನೊಂದೈತಲ್ಲ, ಅದು ಸಕ್ಕತ್ತಾಗಿದೆ ಸೂಪರ್. ಹಾಂ ಹಾಂ, ಮರ್ತ್ಕೊಬಿಟ್ಟಿದ್ದೀನಿ ನಾನು ಬಂದು ತುಂಬ ಸುಮಾರು ವರ್ಷಗಳಾಯ್ತು.
ಗೊತ್ತಿಲ್ಲ. ಓಕೆ ಹೇಳು. ಹಾಂ,
ಸೊ ಅದು ಒಂಥರ 7 ಥರನ 6 ಥರನ ಐತೆ.
ಒಂದೇ ಕಲರ್ ಮಾಡಿರೋದಾ?
ಒಂದೇ ಶಿಲೆಯಲ್ಲಿ 7 ಆಕಾರ ಅಂತಾರಲ್ಲ, ಆ ಥರ ಮಾಡಿರೋದು.
ಹ್ಞೂ
7 6 ಅನ್ಸುತ್ತೆ ಆ್ಯಕ್ಚುಲಿ, ಅದನ್ನು ಮರ್ತ್ಕೊಂಡಿದ್ದೀನಿ.
ಹ್ಞೂ
ಒಂದು ಕಾಲು ಮುಚ್ಚಿದ್ರೆ ಇನ್ನೊಂದು ಥರ ರೂಪ ಬರುತ್ತೆ, ಇನ್ನೊಂದು ಕೈ ಮುಚ್ಚಿದ್ರೆ ಇನ್ನೊಂದು ಥರ ರೂಪ ಬರುತ್ತೆ, ಒಂದು ಕಿವಿ ಮುಚ್ಚಿ ಇನ್ನೊಂದು ಥರ, ಆ ಥರ.
ಹಾಂ,
ಆದರೆ ಸಕ್ಕತ್ತಾಗೈತೆ, ಅದು ಮಾತ್ರ ಸೂಪರ್.
ನೋಡಿದ್ಯಾ ಹಂಗಾದ್ರೆ?
ನೋಡಿದ್ದೀನಿ, ಅದೇ ಮೇನ್ ಆಗೋಗ್ಬೇಕಾಗಿರೋದು ನಾವು.
ನಾನೇ ನೋಡಿಲ್ಲ ಗುರು.
ನಡಿ ಹೋಗೋಣ ಅದು.
ಹ್ಞೂ, ಸೊ ಇದು ನೋಡಿ ಶಿವಲಿಂಗ, ಕೆಳಗಡೆ ಫುಲ್ ನೀರು ನೋಡಿ, ಕೆಳಗಡೆ ಫುಲ್ ನೀರು. ಎಷ್ಟು ದೊಡ್ಡ ಶಿವಲಿಂಗ ನೋಡಿ ಇದು. ಮಳೆ ಬಂದರೆ ಇಲ್ಲೆಲ್ಲ ಫುಲ್ ತುಂಬುತ್ತೆ ಅನ್ಕೋತೀನಿ, ಯಾಕಂದರೆ ಮೇಲ್ಗಡೆ ಏನು ಕವರ್ ಇಲ್ಲಲ್ಲ. ಸೊ ಇದು
ಝೂಮ್ ಮಾಡ್ಬೇಕು.
ಏಡಿ ಅಲ್ವಾ?
ಹಾಂ, ಎಡಿನೇ ಅದು.
ಏಡಿ ಇದೆ ಇವಾಗ, ಅದನ್ನ ಹಿಡಿಯವ.
ಹಿಡ್ದಾಕ್ತೀನಿ.
ಹುಷಾರು ಬಾ,
ಹೊಂಟೈತೆ ಒಳಗೆ.
ಹೋಗ್ಬಿಡ್ತಾ? ನೀನು ಸೌಂಡೇ ಮಾಡ್ಬಾರ್ದಾಗಿತ್ತು.
ಅದಕ್ಕೇನಂತೆ, ಬಾ ಮುಂದಕ್ಕೆ ನೋಡೋಣ, ಸಿಗುತ್ತೆ.
ಮೂರೈತೆ ಅಂದ್ರೆ ಇಲ್ಲಿ. ಹಾಂ, ಇರು ಇರು ಒಂದು ನಿಮಿಷ, ಸೌಂಡ್ ಮಾಡ್ಬೇಡ.
ಕಡ್ಡಿ ಕೊಡು ಒಂದು.
ಸಬಾಷ್,
ಅಯ್ಯೋ, ಕಚ್ತಾ ಇದೆ.
ಹುಷಾರು. ಅಂತೂ ಇಂತೂ ಹಿಡಿದ್ಲು. ಅರೆ ಚಿಕ್ಕದು ಅದು, ದೊಡ್ಡದು ದೊಡ್ಡದು ಸಿಕ್ಕಿಲ್ಲ.
ಎಷ್ಟು ಸಕ್ಕತ್ತಾಗದೆ.
ಇರು ಇರು ಇರು,
ಹೈ ಆಯ್ತು.
ಹೋಗ್ಲಿ ಬಾ, ಬದಿಗೆ ಹೋಗು. ನಿಮ್ಮನ್ನ ಸಾಯಿಸಿಲ್ಲ, ತೊಂದರೆ ಕೊಟ್ಟಿದ್ದೀನಿ.
ಚಿನ್ನ ಬೆಳ್ಳಿ ಅವೆಲ್ಲ ಮಾರಾಟ ಮಾಡ್ತಾರೆ.
ಇದೇ ಪ್ಲೇಸ್ ಏನದು?
ಇದೇ ಪ್ಲೇಸ್ ಅದು.
ನೋಡಿ, ಆಗಿನ ಕಾಲದಲ್ಲಿ ನಮ್ಮ ವಿಜಯನಗರ ಎಷ್ಟು ಸಮೃದ್ಧಿಯಾಗಿತ್ತು ಅಲ್ವಾ ನಗ್ಮ? ಎಲ್ಲ ಚಿನ್ನ ಮಾರಾಟ ಮಾಡ್ತಿದ್ರಂತೆ ಆಗಿನ ಕಾಲದಲ್ಲಿ. ಎಷ್ಟು ಶ್ರೀಮಂತಿಕೆ ಇತ್ತು ನೋಡಿ ಆಗಿನ ಕಾಲದಲ್ಲಿ ಇಲ್ಲಿನ ಜನಗಳಿಗೆ. ಚಿನ್ನ, ವಜ್ರ, ಬೆಳ್ಳಿನ ಮಾರಾಟ ಮಾಡ್ತಿದ್ರಂತೆ. ಯಪ್ಪ, ಈಗ ಮಾರಾಟ ಇರಲಿ, ನೋಡೋಕ್ಕೂ ನಮ್ಮ ಕೈಲಿ ಆಗಲ್ಲ ಸಾಮಾನ್ಯ ಜನರಿಗೆ ಅಲ್ವಾ, ಹಂಗಾಗ್ಬಿಡೈತೆ. ಇಲ್ಲೇ ಅವರೆಲ್ಲ ಚಿನ್ನ ಮಾರಾಟ ಮಾಡ್ತಾ ಇದ್ದಿದ್ದು, ಇಲ್ಲಿ ಮತ್ತು ಅಲ್ಲಿ ಈ ಕಡೆ ಎಲ್ಲ ಫುಲ್ಲು, ಮತ್ತು ಅಲ್ಲೂ ಕೂಡ ಹೌದು. ಇಲ್ಲಿ ನೋಡಿ ಕೋತಿಗಳು ಎಷ್ಟು ಚೆನ್ನಾಗಿ ಕೂತಿದ್ದಾವೆ. ಫುಲ್ಲು ಏನಪ್ಪ ಸಾಮ್ರಾಜ್ಯನೇ ಐತಲ್ಲಪ್ಪ ಇಲ್ಲಿ. So cute.
ಇದೇ ಒಂಥರ ಬೇರೆ ಥರ ಕಾಣ್ತಿದೆ,
ಓ ಇಲ್ಲಿ ನೋಡಿ ಇಲ್ಲಿ, ಹೌದಲ್ಲ,
ಅದೇ ಥರ ಡಿಫ್ರೆಂಟ್ ಆಗಿ
ಇದೇನು ಈ ಥರ ಇದೆ?
Black face.
ನಮ್ಮ ಚಾಮುಂಡಿ ಬೆಟ್ಟದಲ್ಲಿ ಕೋತಿ ಈ ಥರ ಇಲ್ಲ.
Black face.
ನಮ್ಮ ಚಾಮುಂಡಿ ಬೆಟ್ಟದಲ್ಲಿ ಬೇರೆ ಥರ ಇದೆ, ಇಲ್ಲೇ ಬೇರೆ ಥರ ಇದೆ ಕೋತಿ. ಗಾಡಿನ ಅಲ್ಲಿ ನಿಲ್ಲಿಸ್ಬಿಟ್ಟು ಪಾರ್ಕ್ ಮಾಡಿ ನೆಕ್ಸ್ಟು ಸ್ಲೀಪರ್ನ ಬಿಟ್ಬಿಟ್ಟು ಈಗ ವಿರೂಪಾಕ್ಷ ಟೆಂಪಲ್ಗೆ ಬಂದಿದ್ದೀವಿ. ಟಿಕೆಟು ಅಂತ ಅಂತಿದ್ದಾರೆ, ಗೊತ್ತಿಲ್ಲ ಟಿಕೆಟ್ ತೊಗೋಬೇಕು ಏನೋ ಅಂತ. ಸೊ ಈಗ ನಾವು ಬಂದಿರೋದು ವಿರೂಪಾಕ್ಷ ಟೆಂಪಲ್. ಸಕ್ಕತ್ತಾಗಿದೆ. ಅಂದರೆ ಲಾಸ್ಟ್ ಟೈಮ್ ನಾನು ಬಂದಿದ್ದೆ, ಬಟ್ ಒಳಗಡೆ ಬಂದಿರಲಿಲ್ಲ. ಬೇರೆ ಮೇಲ್ಗಡೆಯಿಂದ ನೋಡ್ಕೊಂಡು ಫೋಟೋ ತೊಗೊಂಡೋಗಿದ್ದೆ, ಬಟ್ ಒಳಗಡೆ ಬಂದಿರಲಿಲ್ಲ. ಇವಾಗ ಒಳಗಡೆ ಬಂದಿದ್ದೀನಿ. ಯಾಕೋ ಗೊತ್ತಿಲ್ಲ, ಅಲ್ಲಿ ಫುಲ್ಲು ಜನ ನಿಂತ್ಕೊಂಡವ್ರು, ಏನು ಅಂತ ಗೊತ್ತಾಗ್ತಿಲ್ಲ. ಈಗ ಹೋಗಿ ನೋಡಬೇಕು ಏನು ಅಂತ. ಟಿಕೆಟಿಗೆ ನಿಂತಿದ್ದಾರೋ ಇಲ್ಲ ಒಳಗಡೆ ಬಿಡ್ತಿಲ್ವೋ ಇಡೋಣ, ನೋಡೋಣ. ಸರ್ ಎರಡು ಚೇಂಜ್ ಇಲ್ಲ ಅಣ್ಣ, 50 ರೂಪಾಯಿ ಇಬ್ಬರಿಗೆ.
ಚೇಂಜ್ 50 ಚೇಂಜ್ ಇದ್ರೆ ನೋಡಿರಿ. ಮೇಲ್ಗಡೆ ಹೋಗ್ತೀವಿ. ಹಲೋ, ಈ ಕಡೆ ಬರ್ರಿ. ಹಲೋ ಮೇಡಮ್, 50 ರೂಪಾಯಿ ಬರ್ತೀವಿ ಕೊಟ್ರೆ.
ಓಕೆ, 50 ರೂಪಾಯಿ ಬರ್ತಾ.
ಬಿಡಿ.
Side please. 25 ರೂಪಾಯಿ ಒಬ್ಬರಿಗೆ ಟಿಕೆಟ್ ತೊಗೊಂಡು ಒಳಗಡೆ ಹೋಗಬೇಕು. ಏನು ಎಲ್ಲ ಬಿಸ್ನೆಸ್ ಮಾಡಿಬಿಟ್ಟವ್ರು ಗುರು. ಹಾಂ, ಎಲ್ಲಿ ನೋಡಿದ್ರು ಬಿಸ್ನೆಸ್ ಇವಾಗ. ಒಬ್ರಿಗೆ 25 ರೂಪಾಯಿ ಟಿಕೆಟು, 25 ರೂಪಾಯಿ ಕೊಟ್ಬಿಟ್ಟು ಒಳಗಡೆ ಬರಬೇಕು. ಆ್ಯಂಡ್ ಈ ದೇವಸ್ಥಾನದ ವಿಶೇಷತೆ ಏನಂದರೆ, ಇಡೀ ಹಂಪಿನಲ್ಲಿ ಈ ದೇವಸ್ಥಾನದಲ್ಲಿ ಮಾತ್ರ ಪೂಜೆ ಆಗೋದಂತೆ, ಇನ್ನೆಲ್ಲೂ ಪೂಜೆ ಆಗಲ್ವಂತೆ, ಗೊತ್ತಿಲ್ಲ. ಇಲ್ಲಿ ಮಾತ್ರ ಪೂಜೆ ಆಗೋದು ಅಂತ ಹೇಳ್ತಾರೆ ವಿರೂಪಾಕ್ಷ ಟೆಂಪಲಲ್ಲಿ. ಸೊ ಈ ದೇವಸ್ಥಾನದ ವಿಶೇಷತೆ ಅದು, ಯಾಕಂದರೆ ಇಡೀ ಹಂಪಿನಲ್ಲಿ ಇನ್ನೆಲ್ಲೂ ಪೂಜೆ ಆಗಲ್ಲ, ಇಲ್ಲಿ ಮಾತ್ರ ಆಗೋದು. ನೋಡು, ಒಂದು ಬ್ಯಾಗ್ ಹಾಕೊಂಡು ಹೋಯ್ತೆ ಏನೋ.
ಎತ್ಕೊಂಡು ಹಾಕೊಂಡು ಹೋಗೋಣ.
ಎಷ್ಟು ಕ್ಯೂಟ್ ಆಗೈತಲ್ವಾ?
ಝೂಮ್ ಮಾಡಿ. ಇಲ್ಲಿ ಅಮ್ಮ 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 ಅಮ್ಮನ ಪಾಪ ಕಾಣ್ತಾ ಇದೆ ಇಲ್ಲಿ.
ವಾವ್, ಇದಮ್ಮ, ಎರಡು ಅಮ್ಮನೇ,
ಅಕ್ಕ ತಂಗಿರು.
Cute family. ಏ ಕೋತಿ ಎಷ್ಟು ಸಾಕತ್ತಾಗೈತೆ ಮರಿ. ನಂಗೆ ನಿಜವಾಗ್ಲೂ ಕೋತಿಗಳು ಕಂಡ್ರೆ ತುಂಬ ಇಷ್ಟ, ಅದರಲ್ಲೂ ಮರಿ ಕೋತಿಗಳು.
ಕಿಸ್ ಬೇರೆ ಮಾಡ್ತದೆ, ಮುತ್ತು ಬೇರೆ ಬರ್ತೈತೆ ಬೆಳಗ್ಗೆ.
ಸೊ
ಅದೇನು ಹಿಡ್ಕೊ ಹೋಯ್ತೈತೆ, ಅಲ್ಲೇ ಕೊಂಡೋಯ್ತೈತಲ್ಲ.
ದೇವಸ್ಥಾನದಲ್ಲಿ ಪ್ರಸಾದ ನಡೀತಾ ಇತ್ತು. ಮಧ್ಯಾಹ್ನದ ಊಟ ನಮ್ಗೆ ಅಲ್ಲೇ ಆಗ್ಬಿಡ್ತು. ಎಷ್ಟು ಬೇಕಾದರೂ ಹಾಕಿಸ್ಕೊಂಡು ಊಟ ಮಾಡ್ಬೋದು. ತುಂಬ ನೀಟಾಗಿದೆ, ಫ್ಯಾನ್ ಇದೆ, ಮತ್ತು ನೀರು ಕೂಡ ವ್ಯವಸ್ಥೆ ಇದೆ, ಪ್ರತಿಯೊಂದು ವ್ಯವಸ್ಥೆ ಕೂಡ ಇದೆ. ಆರಾಮಾಗಿ ಬಂದು ಊಟ ಮಾಡ್ಕೊಂಡು ನೆಮ್ಮದಿಯಾಗಿ ಹೋಗ್ಬೋದು. ವಿಶೇಷತೆ ಏನು ಅಂದರೆ ಫುಲ್ಲು ಇದೆಲ್ಲ ನಾಗರ ಕಲ್ಲುಗಳೇ ಇರೋದು ನೋಡಿ. ಫುಲ್ಲು ಇಲ್ಲಿ ಯಾವ್ದ್ಯಾವ್ದು ಕಲ್ಲಿದೆ ಪ್ರತಿಯೊಂದು ಹಾವುದೇ ಇರೋದು.
ವಿಚಿತ್ರ ಬಂಗೆ ಬೇಗ ಬೇಗ.
ಡಿಸೈನಲ್ಲಿ ಐತೆ.
ಲೈಟ್ ಅನ್ಕೋತೀನಿ ನಾನು.
ಏನೋ ಒಂದಿರುತ್ತೆ ಇತಿಹಾಸ, ಬಟ್ ನಮ್ಗೆ ಗೊತ್ತಿಲ್ಲ ಅಷ್ಟೇ. ನೋಡಿ ಫುಲ್ಲು ಇಲ್ಲಿ ಗಂಟ ಅಲ್ಲಿಂದ ಇದು ರಾಣಿ ಸ್ನಾನಗೃಹ. ಆ ಕಡೆಯಿಂದ ಹೋದರೆ ಅಲ್ಲೂ ಒಂದಷ್ಟು ಇದಿದೆ. ಅದೆಲ್ಲ ನಾನು ಲಾಸ್ಟ್ ಟೈಮ್ ಬಂದಿದ್ದಾಗ ವಿಡಿಯೋ ಮಾಡ್ಕೊಂಡಿದ್ದೀನಿ, ಫೋಟೋಸ್ ವೀಡಿಯೋಸ್ ಇದೆ, ಅದನ್ನು ತೋರಿಸ್ತೀನಿ. ಸೊ ಈಗ ಟೈಮ್ ವೇಸ್ಟ್ ಮಾಡೋದು ಬೇಡ, ವಿಜಯ ವಿಠಲ ಟೆಂಪಲ್ಗೆ ಹೋಗ್ಬಿಡೋಣ. ಇದ್ರದ್ದು ವಿಡಿಯೋ ಫೋಟೋಸ್ ಇದೆ, ನಾನು ಶೇರ್ ಮಾಡ್ತೀನಿ.
ಇದು ಲಾಸ್ಟ್ ಇಯರ್ ನಾನು ಹಂಪಿಗೆ ಹೋದಾಗ ತೆಗ್ದಂಥ ವಿಡಿಯೋ. ಇದು ಯಾವುದಂದರೆ ರಾಣಿಯ ಸ್ನಾನಗೃಹ. ಆಗಿನ ಕಾಲದಲ್ಲಿ ಯಾವ ಥರ ಇತ್ತು ನೀರಿನ ವ್ಯವಸ್ಥೆ ಅನ್ನೋದು ಕೂಡ ಇಲ್ಲಿ ತುಂಬ ಚೆನ್ನಾಗಿದೆ. ನೀವು ಹೋದಾಗ ಮಿಸ್ ಮಾಡದೆ ಇದನ್ನ ನೋಡಿ. ಕೂಡ ಅಲ್ಲೇ ಇದೆ. ಇದು ಕಲ್ಲಿನ ಬಾಗಿಲು ಅಂತ, ಅಂದರೆ ಒಂದೇ ಕಲ್ಲಿನಲ್ಲಿ ಕೆತ್ತಿರುವಂತಹ ಬಾಗಿಲು ಇದು. ನೋಡಿ, ನೋಡ್ಬೋದು ಇಲ್ಲಿ ಏಕಶಿಲಾ ಬಾಗಿಲು ಅಂತ ಇದೆ. ತುಂಬಾನೇ ಚೆನ್ನಾಗಿದೆ ಕಲ್ಲಿನ ಬಾಗಿಲು ಇದು. ಇದು ಲಾಸ್ಟ್ ಟೈಮ್ ನಾನು ಬಂದಾಗ ತಗೊಂಡಿದ್ದ ಫೋಟೋಸ್ ಇದು.
ಇವಾಗ Vijaya Vittala temple, sorry Virupaksha temple ಮುಗ್ದಾಯ್ತು, ಅಂದರೆ ದರ್ಶನ ಮುಗೀತು. ಇವಾಗ ನಾವು ಹೋಗ್ತಾ ಇದ್ದೀವಿ ವಿಜಯ ವಿಠಲ ಟೆಂಪಲ್. ಸೊ ಇದು ಒಳಗಡೆ ಬರಲ್ಲ. ಈಗ ಮತ್ತೆ ನಾವು ಕಮಲಾಪುರ್ಗೆ ಹೋಗ್ಬೇಕು, ಮೇನ್ ಸರ್ಕಲ್ಗೆ. ಅಲ್ಲಿಂದ ರೈಟೋ ಲೆಫ್ಟೋ ತಗೋಬೇಕಂತೆ. ಈಗ ಮತ್ತೆ ಒಂದು 5 ಕಿಲೋಮೀಟರ್ ವಾಪಸ್ ನಾವು ಹೋಗ್ಬೇಕು. ಸೊ ಇದು ಅವಾಗಲೇ ಬಂದು ಅದೇ ರೂಟಲ್ಲಿ ಮತ್ತೆ ವಾಪಸ್ ಹೋದರೆ ಕಮಲಾಪುರ ಸಿಟಿ ಸಿಗುತ್ತೆ. ಅಲ್ಲಿಂದ ಎಷ್ಟೋ ಕಿಲೋಮೀಟರ್, 5 ಕಿಲೋಮೀಟರ್ ಅಂತ ಗೊತ್ತಿಲ್ಲ. ಸೊ ಸಿಗ್ತೀನಿ ಅಲ್ಲಿ ಹೋದ್ಮೇಲೆ. ಹೇಳಿ ಏನಾರು.
ಸೊ ನೆಕ್ಸ್ಟ್ ಸಿಗೋಣ ಫ್ರೆಂಡ್ಸ್. Okay, bye.
Bye bye.